ಕಾಂಗ್ರೆಸ್ನಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ್ಮೇಲೆ ಲಂಚ್ ಮೀಟಿಂಗ್ ಸ್ಟಾರ್ಟ್ ಆಗಿದೆ. ಬ್ರೇಕ್ಫಾಸ್ಟ್ ಆದ್ಮೇಲೆ ಲಂಚು, ಲಂಚ್ ಆದ್ಮೇಲೆ ಬ್ರೇಕ್ಫಾಸ್ಟ್. ಇದಕ್ಕಿಂತ ಮುಂಚೆ ಡಿನ್ನರ್ ಪಾಲಿಟಿಕ್ಸ್ ಕೂಡ ನಡೀತಾ ಇತ್ತು. ಇದೀಗ ಸದ್ಯಕ್ಕೆ ಲಂಚ್ ಮೀಟಿಂಗ್ಗಳ ಸರದಿ ಶುರುವಾಗಿದೆ. ಇಲ್ಲಿ ಬೆಂಗಳೂರು ಆದ್ಮೇಲೆ ಮಂಗಳೂರಲ್ಲಿ ಲಂಚ್ ಮಾಡಿದ್ರೆ ಹೇಗಿರುತ್ತೆ? ಬೆಂಗಳೂರು ಆಯಿತು, ಬೆಂಗಳೂರು ತಿಂಡಿ ತಿಂದಿದ್ದಾಯಿತು, ಇಡ್ಲಿ ತಿಂದಿದ್ದಾಯಿತು, ನಾಟಿ ಕೋಳಿ ತಿಂದಿದ್ದಾಯಿತು. ಇಲ್ಲ ಎಲ್ಲ ಒಬ್ಬರು ವೆಜಿಟೇರಿಯನ್ ಆಗಿಬಿಟ್ಟಿದ್ದಾರೆ. ಅವರು ಬರೀ DK Shivakumar ಅವರು ವೆಜ್ ಅಷ್ಟೇ ಊಟ ಮಾಡೋದು, ಏನೋ ಧಾರ್ಮಿಕ ಕಾರಣಗಳು ಅಂತ ಅದನ್ನು ಹೇಳಿದ್ದಾಯಿತು. ಸಿದ್ದರಾಮಯ್ಯನವರು DK Shivakumar ಅವ್ರ ಮನೆಗೆ ಬಂದಾಗ natikoli saru ಮತ್ತೇನೋ ಇಡ್ಲಿ ಇದು ತಿಂದಿದ್ದಾಯಿತು. ಈಗ ಮಂಗಳೂರಲ್ಲಿ ಮೀನು ಊಟ ಹೇಗಿರುತ್ತೆ ಅಂದರೆ ಇಡೀ ಒಂದು ವಿಚಾರಗಳು ಡಿನ್ನರ್, ಬ್ರೇಕ್ಫಾಸ್ಟ್, ಲಂಚ್ ಇದರ ಸುತ್ತ ಗಿರಿಕಿ ಹೊಡಿತಾ ಇದೆಯಾ ಇಲ್ಲಿ? ಬೆಂಗಳೂರಾದ್ಮೇಲೆ ಮಂಗಳೂರಿಗೆ ಕಾಂಗ್ರೆಸ್ ರಾಜಕಾರಣ ಸ್ವಲ್ಪ ಸ್ಟ್ರಾಂಗ್ ಆಗಿ ಶಿಫ್ಟ್ ಆಗಿರುವಂತೆ ಕಾಣಿಸ್ತಾ ಇದೆ. ಮಂಗಳೂರಿನ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ಲಂಚ್ ಮೀಟಿಂಗ್ ಇವತ್ತು. ಮಂಗಳೂರು ವಿಶ್ವವಿದ್ಯಾಲಯದ ಕಾವೇರಿ ಗೆಸ್ಟ್ ಹೌಸ್ ಕೆಲವೇ ಕ್ಷಣಗಳಲ್ಲಿ ಮಂಗಳೂರಲ್ಲಿ ಲಂಚ್ ಮೀಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ. KC Venugopal, CM Siddaramaiah ಸಚಿವರಿಗೋಸ್ಕರವಾಗಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ಕಾವೇರಿ ಗೆಸ್ಟ್ ಹೌಸ್ನ ಒಂದು ಕೋಣೆಯಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ತುಳುನಾಡಿನ ವಿಶೇಷ ಖಾದ್ಯಗಳನ್ನು ಮುಖಂಡರು ಸಭೆಯಲ್ಲಿದ್ದಾರೆ. ಸಿಎಂಗಾಗಿ ರುಚಿಕರ ವಿವಿಧ ಮೀನಿನ ಖಾದ್ಯ ಹಾಗೂ natikoli saru ಇರುತ್ತಂತೆ ಅವ್ರಿಗೋಸ್ಕರವಾಗಿ. ಊಟ ಆದಮೇಲೆ KC Venugopal ಅವರೊಂದಿಗೆ ಮುಖ್ಯಮಂತ್ರಿಗಳ ಮೀಟಿಂಗ್ ಇರುತ್ತೆ. ಮುಖ್ಯಮಂತ್ರಿ ಸೇರಿದಂತೆ ಅಹಿಂದ ನಾಯಕರೊಂದಿಗೆ ಸಭೆಯನ್ನು ನಡೆಸಲಿದ್ದಾರೆ KVC. ಅಂದರೆ ಯಾರೆಲ್ಲ ಸಿದ್ದರಾಮಯ್ಯನವರ ಬಣದವರು ಇದ್ರೋ, ಗುರುತಿಸ್ಕೊಂಡಿದ್ರು ಅಹಿಂದ ಬಣದ ನಾಯಕರುಗಳು, ಅವರೊಂದಿಗೆ KC Venugopal ಚರ್ಚೆ ಮಾಡ್ತಾರೆ ಅಂತ ಹೇಳಿ. ಲಂಚ್ ಮೀಟಿಂಗ್ ಸಲುವಾಗಿ ಬಿಗಿ ಭದ್ರತೆಯನ್ನು ಕೂಡ ಏರ್ಪಡಿಸಲಾಗಿದೆ. ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಲಂಚ್ ಮೀಟಿಂಗ್ಗೋಸ್ಕರವಾಗಿ. ಕೆಲವೇ ಕೆಲವು ಕ್ಷಣಗಳಲ್ಲಿ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ಲಂಚ್ ಮೀಟಿಂಗ್ ಸ್ಟಾರ್ಟ್ ಆಗ್ತಾ ಇದೆ. KC Venugopal, Siddaramaiah ಹಾಗೂ ಸಚಿವರುಗಳು ಈ ಒಂದು ಮೀಟಿಂಗಲ್ಲಿ ಇರ್ತಾರೆ. ಮೀಟಿಂಗ್ ನಡೆಯುವಂಥ ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ಬಿಗಿ ಭದ್ರತೆ ಇದೆ. ಮುಖ್ಯಮಂತ್ರಿ, ಸಚಿವರು, ವೇಣುಗೋಪಾಲ್ ಅವರಿಗೆ ಮಾತ್ರ ಇಲ್ಲಿ ಎಂಟ್ರಿ ಇರುತ್ತೆ. ಬೇರೆ ಯಾರಿಗೂ ಗೆಸ್ಟ್ ಹೌಸ್ ಪ್ರವೇಶಕ್ಕೆ ಅವಕಾಶ ಇರಲ್ಲ, ನೋ ಎಂಟ್ರಿ. ಇದೀಗ ಆದಿತ್ಯ ಇದ್ದಾರೆ ಮಂಗಳೂರಿಂದ. ಆದಿತ್ಯ, ಈಗ ಈ ಕಡೆ ಎಲ್ಲ ಆಯಿತು, ಬೆಂಗಳೂರಿನ ಖಾದ್ಯಗಳು ಸವಿದಿದ್ದಾಯಿತು, ಬೆಂಗಳೂರಲ್ಲಿ ಡಿನ್ನರ್ ಸವಿದಿದ್ದಾಯಿತು, ಬ್ರೇಕ್ಫಾಸ್ಟ್ ಸವಿದಿದ್ದಾಯಿತು, ನಾಟಿ ಕೋಳಿನೋ ವೆಜ್ಜೋ ಇಡ್ಲಿನೋ ತಟ್ಟೆ ಇಡ್ಲಿನೋ ಗೊತ್ತಿಲ್ಲ. ಈಗ ಮಂಗಳೂರಲ್ಲಿ ಮೀನಿನ ಖಾದ್ಯ, ಸಮುದ್ರ ಖಾದ್ಯಗಳು, ಸಮುದ್ರದ ಪದಾರ್ಥಗಳು ಎಲ್ಲವೂ ಕೂಡ ರೆಡಿಯಾಗಿದೆ ಅಂತ ಕಾಣಿಸ್ತಾ ಇದೆ. ಏನು ಈ ಮೀಟಿಂಗ್ ಅಜೆಂಡಾ ಏನು? ಈ ಒಂದು ವಿಚಾರದಲ್ಲಿ ಶಿವಕುಮಾರ್ ಅವರ ಬಗ್ಗೆ ಚರ್ಚೆ ನಡೆಯುತ್ತಾ ಇಲ್ಲಿ? ಯಾಕಂದರೆ ಇಲ್ಲ ಹಿಂದ ಕಡೆ ಅವರಿಗೆಲ್ಲ ಕರೆಯಲಾಗಿದೆ. ಈಗ ಶಿವಕುಮಾರ್ ಅವ್ರನ್ನೇನು ಕರೆದಿಲ್ವಾ ಇಲ್ಲಿ? ಅವ್ರು ಬರಲ್ವಾ, ಬರ್ತಾರಾ? ಸೊ ಏನು ಬಣ ರಾಜಕಾರಣಕ್ಕೆ ಹೈಕಮಾಂಡ್ ತುಪ್ಪ ಸುರಿತಾ ಇದೆಯಾ, ಅಥವಾ ಹೈಕಮಾಂಡ್ ಈ ಗ್ರೂಪಲ್ಲಿ ಏನಾಗ್ತಿದೆ ತಿಳ್ಕೊಂಡು ಹೋಗ್ಲಿಕ್ಕೆ ವೇಣುಗೋಪಾಲ್ ಅವ್ರನ್ನ ಕಳಿಸಿದ್ಯಾ ಅಂತ?
ರಮಾಕಾಂತ್, ಹೌದು. ಯಾಕಂದ್ರೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಒಂದರ್ಥದಲ್ಲಿ ಕದನ ವಿರಾಮ ಅಂತ ಘೋಷಣೆ ಮಾಡಲಾಗಿತ್ತು. ಎಲ್ಲವೂ ಮುಗೀತು, ಕ್ರಾಂತಿ ಇಲ್ಲ, ಈಗ ಸದ್ಯಕ್ಕೆ ಶಾಂತಿ ಅನ್ನುವಂಥದ್ದು. ಆದ್ರೆ ಇವತ್ತು ಮಂಗಳೂರಿನಲ್ಲಿ ಎಲ್ಲವೂ ಕೂಡ ಈ ಸಮುದ್ರದ ಅಲೆಗಳ ರೀತಿಯಲ್ಲಿ ಎಲ್ಲವೂ ಕೂಡ ಏರುಪೇರು ಆಗಿರುವಂತದ್ದು, ತಲೆ ಕೆಳಗಾಗಿರುವಂತದ್ದು. ಬೆಳ್ಳಂ ಬೆಳಗ್ಗೆ kc Venugopal ಅವರು ಯಾರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡಿ ನಮ್ಮಲ್ಲಿ ಎಲ್ಲವೂ ಕೂಡ ಸರಿ ಇದೆ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡಿ ಅಂತ DCM ಮತ್ತು ಸಿಎಂ ಅವರಿಗೆ ಹೇಳಿದ್ರು. ಅವರು ಮಂಗಳೂರಿಗೆ ಭೇಟಿ ಕೊಡುವಂತ ಹೊತ್ತಿನಲ್ಲಿಯೇ ಡಿಕೆ ಶಿವಕುಮಾರ್ ಬಣದ ಅಭಿಮಾನಿಗಳು, ಬೆಂಬಲಿಗರು ಅವರು ಬರುವಂತ ಹೊತ್ತಿನಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಜಯಘೋಷಗಳನ್ನ ಹಾಕುವ ಮೂಲಕ ಡಿಕೆಶಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಬೇಕು ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಕೇವಲ ಜಯಘೋಷ ಹಾಕುವಂತದ್ದು ಮಾತ್ರ ಅಲ್ಲ, ಅದು ಪ್ರಾರಂಭಿಕ ಹಂತದಲ್ಲಿ ಅವರ ಎಂಟ್ರಿ ಆಗುವಂತ ಸಂದರ್ಭ ಒಂದು ಸ್ವಾಗತವನ್ನ ಅವರಿಗೆ ಭರ್ಜರಿಯಾಗಿ ನೀಡಲಾಯಿತು. ಅದು ಬರ್ತಾ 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 ಅವ್ರ ಮೇಲೆ ಮುತ್ತಿಗೆ ಹಾಕಿದ ರೀತಿಯಲ್ಲಿ ಅದು ಮಾರ್ಪಾಡಾಗಿರುವಂತದನ್ನ ಕೂಡ ಅಲ್ಲಿ ಗಮನಿಸಲಾಗ್ತಾ ಇತ್ತು. ಯಾಕಂದ್ರೆ ಆ ರೀತಿ ಕಾರ್ಯಕರ್ತರು ಅವ್ರ ಮೇಲೆ ಮುಗಿ ಬೀಳ್ತಾರೆ, ಡಿಕೆ ಶಿವಕುಮಾರ್ ಅವರ ಪರ ಜಯಘೋಷಗಳನ್ನ ಹಾಕ್ತಾರೆ. ಆ ಬಳಿಕ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನವನ್ನ ಕೊಡ್ಲೇಬೇಕು ಅನ್ನುವಂತ ರೀತಿಯಲ್ಲಿ ಪಟ್ಟು ಹಿಡಿತಾರೆ, ಬಹಿರಂಗವಾಗಿ ಈ ರೀತಿಯ ಒಂದು ಆಗ್ರಹಗಳನ್ನ ಮಾಡ್ತಾರೆ.
ಆದಿತ್ಯ, ಒಂದೊಂದು ತಟ್ಟೆ ಇಡ್ಲಿನೋ ನಾಟಿ ಕೋಳಿನೋ ಒಬ್ಬರ ಮನೆಯಲ್ಲಿ ತಿಂದು ಅದು ಜೀರ್ಣ ಆಗುವ ಹೊತ್ತಿಗೆ, ಅದು ತಿಂದು ಜೀರ್ಣ ಆಗೋ ಹೊತ್ತಿಗೆ ಇನ್ನೊಂಥರ ರಾಜಕಾರಣ ಸ್ಟಾರ್ಟ್ ಆಗ್ತಿದೆ ಕಾಂಗ್ರೆಸ್ನಲ್ಲಿ ಅಂತ ಹೇಳಿ. ಒಬ್ಬರ ಮನೆ ಬ್ರೇಕ್ಫಾಸ್ಟ್ ತಿಂದು ಅದು ಜೀರ್ಣ ಆಗುವಷ್ಟರಲ್ಲೇ ಇನ್ನೊಂಥರ ರಾಜಕಾರಣ. ಒಬ್ಬರ ಮನೆ ಬ್ರೇಕ್ಫಾಸ್ಟ್ ಮಾಡ್ತಾರೆ, ನಮ್ಮ ನಡುವೆ ಏನು ಅಂತ ಗಲಾಟೆಗಳೇ ಇಲ್ಲ, ನೀವು ನೀವೇ ಸೃಷ್ಟಿ ಮಾಡಿರೋದು, ಸಂಪುಟಗಳ ಬಗ್ಗೆ ಒಂದಷ್ಟು ವಿಚಾರಗಳಿದೆ ಅಷ್ಟೇನೆ ಅಂತ ಮಾತಾಡ್ತಾರೆ. ನಾವೆಲ್ಲ ಬ್ರದರ್ಸ್ ಥರ ಇದ್ದೀವಿ ಅಂತ ಒಬ್ಬರು ಹೇಳ್ತಾರೆ. DK Shivakumar ಯಾವಾಗ CM ಆಗ್ತಾರೆ ಅಂತ ಕೇಳಿದ್ರೆ ಹೈಕಮಾಂಡ್ ಹೇಳಿದಾಗ ಅಂತ ಒಂದ್ಸಲ ಹೇಳ್ತಾರೆ. ಒಬ್ಬರ ಮನೆ ತಿಂಡಿ ತಿಂದು ಜೀರ್ಣ ಆಗುವಷ್ಟರಲ್ಲಿ ಇನ್ನೊಂದು ಲಂಚ್ ಅಷ್ಟೊತ್ತಿಗೆ ಇನ್ನೊಂದು ರಾಜಕಾರಣ ಕಾಂಗ್ರೆಸ್ನಲ್ಲಿ. ಸೊ ಈಗ ಹೈಕಮಾಂಡೇ ಒಂದ್ ಕಡೆ ಬಣ ರಾಜಕಾರಣವನ್ನ ಎಂಟರ್ಟೈನ್ ಮಾಡ್ತಾ ಇದೆಯಾ? ಈಗ DK Shivakumar ಅವ್ರ ಕಡೆಯವ್ರನ್ನ KC Venugopal meet ಮಾಡಲ್ವಾ? ಹಾಗಾದ್ರೆ ಬರೀ ಆ ಕಡೆ ಅಹಿಂದ ಬಣದವರು ಸಚಿವರುಗಳಿಗೆ ಮಾತ್ರ ಪ್ರವೇಶ ಅಂತ ಹೇಳಿದ್ರೆ ಹೈಕಮಾಂಡ್ ಇಂಡೈರೆಕ್ಟ್ಲಿ ಇದಕ್ಕೆ ಸ್ವಲ್ಪ ಸೊಪ್ಪಾಗ್ತಿದ್ಯಾ ಅಂತ.
ರಮಾಕಾಂತ, ಹೌದು ನಿಜವಾಗ್ಲು. ಯಾಕಂದ್ರೆ ನಿನ್ನೆಗೆ ಎಲ್ಲ ಮುಗಿತು ಅಂತ ಹೇಳುವ ಸಂದರ್ಭ, ಇವತ್ತು ಮತ್ತೆ ಲಂಚ್ ಮೀಟಿಂಗ್. ಈ ಲಂಚ್ ಮೀಟಿಂಗ್ ಅನ್ನುವಂಥದ್ದು ಬಹಳ ಗಂಭೀರತೆಯನ್ನ ಪಡೆದುಕೊಂಡಿದೆ. ಆ ಗಂಭೀರತೆಯನ್ನ ಪಡೆದುಕೊಳ್ಳೋದಕ್ಕೆ ಕಾರಣ ಏನು ಅಂದ್ರೆ, ಕೇವಲ ಅಹಿಂದ ವರ್ಗದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರು ಇವತ್ತಿನ ಈ ಮೀಟಿಂಗ್ ನಲ್ಲಿ ಭಾಗಿಯಾಗ್ಲಿಕ್ಕಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಆಗಿರಬಹುದು, ಆ ಕಡೆಯಿಂದ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಈ ಕಡೆಯಿಂದ ಪರಮೇಶ್ವರ್ ಅವರಿದ್ದಾರೆ, ಇನ್ನೊಂದ್ ಕಡೆಯಿಂದ CM Siddaramaiah ಅವರಿದ್ದಾರೆ, ಜಮೀರ್ ಅಹಮದ್ ಅವರಿದ್ದಾರೆ. ಅನೇಕವಾಗಿ ಸಿದ್ದರಾಮಯ್ಯ ಅವರ ಕಡೆಗೆ ಹೆಚ್ಚಿನದಾಗಿ ಗುರುತಿಸಿಕೊಂಡಂತವರ ಒಂದು ಬಣ ಏನಿದೆ ಅದು ಇವತ್ತಿನ ಲಂಚ್ ಮೀಟಿಂಗ್ ನಲ್ಲಿ ಭಾಗಿಯಾಗ್ಲಿಕ್ಕಿರುವಂತದ್ದು. ವೇಣುಗೋಪಾಲ್ ಅವರು ಕೂಡ ಇವತ್ತಿನ ಕಾರ್ಯಕ್ರಮ ಮುಗಿಸಿ ಅವರು ಕೇರಳಕ್ಕೆ ಹೋಗ್ಬೇಕಾಗಿತ್ತು. ಆದ್ರೆ ಅಂತಿಮ ಕ್ಷಣದಲ್ಲಿ ಈ ಒಂದು ಲಂಚ್ ಮೀಟಿಂಗ್ ಅನ್ನ ಪ್ಲಾನ್ ಮಾಡಿದ ರೀತಿಯಲ್ಲಿ ಆಗ್ತಾ ಇದೆ. ಯಾಕಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಏನಾಯ್ತು ಅನ್ನುವಂತ ಒಂದು ವರದಿಯನ್ನ ಅಥವಾ ವಿವರಣೆಯನ್ನ ಈವರೆಗೂ ಕೂಡ ಸಿದ್ದರಾಮಯ್ಯ ಮುಖಾಮುಖಿಯಾಗಿ kc Venugopal ಅವರನ್ನ ಮೀಟ್ ಮಾಡಿ ಅವರು ಮಾಡಿರ್ಲಿಲ್ಲ. ಯಾಕಂದ್ರೆ ಮೊದಲಿಗೆ ಸಿದ್ದರಾಮಯ್ಯನವರು
ಅಲ್ಲಿ ಇದೇನು ಕತೆ? ಈಗ ಒಬ್ಬರು ಬಂದು, ಈಗ ಕೆಲವು ಕಡೆ ಏರ್ಪೋರ್ಟ್ ಅಲ್ಲಿ ಒಬ್ಬರು ಬಂದು ಪೂರ್ಣಾವಧಿ CM ಪೂರ್ಣಾವಧಿ CM ಅಂತ ಒಬ್ಬರು ಕೂಗ್ತಾರೆ ಸಿದ್ದರಾಮಯ್ಯನವ್ರಿಗೆ, ಇನ್ನೊಂದು ಕಡೆ ಹೋದ್ರೆ DKShi CM DKShi CM ಅಂತ ಕೂಗ್ತಾರೆ. ಇದು ಹೇಗಾಗಿದೆ ಮಂಗಳೂರಲ್ಲಿ? ಈ ಮಟ್ಟಕ್ಕೆ ಇರಲಿಲ್ಲ ಮೊದಲೆಲ್ಲ, ಈ ಮಟ್ಟಕ್ಕೆ ಇರಲಿಲ್ಲ. ಈ ಥರ ಸಾಮಾನ್ಯ ಮಂಗಳೂರು ರಾಜಕಾರಣ ಇಷ್ಟು ಬಹಿರಂಗವಾಗಿ ಇನ್ವಾಲ್ವ್ ಆಗಲ್ಲ ಕಾಂಗ್ರೆಸ್ನ ವಿಚಾರಗಳಲ್ಲಿ. ಇದೇನು ಹೊಸದಾ ಇದು ಅಂತ?
ರಮಾಕಾಂತ್, ಹೌದು, ಇದಕ್ಕೂ ಮಿಗಿಲಾಗಿ ಈ DK ಶಿವಕುಮಾರ್ಗಿಂತ ಹೆಚ್ಚಿನದಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರೇ ಹೆಚ್ಚಿನದಾಗಿ ಮಂಗಳೂರು ಭಾಗದಲ್ಲಿ ಇರುವಂತದ್ದು. ಆದ್ರೆ ಇವತ್ತು ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿಯ ಒಂದು ಬೆಳವಣಿಗೆ ಆಗುತ್ತೆ ಅಂತ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರಾಗಿರ್ಲಿ, DK Shivakumar ಅವರಾಗಿರ್ಲಿ, ಅವ್ರು ಬರುವಂತ ಹೊತ್ತಿಗೆ ಕಾರ್ಯಕರ್ತರು ಇರ್ತಾರೆ. ಆದ್ರೆ ಒಬ್ಬ ವರಿಷ್ಠ ಬರುವಂತ ಹೊತ್ತಿನಲ್ಲಿ ಈ ದೊಡ್ಡ ಪ್ರಮಾಣದ ಕಾರ್ಯಕರ್ತರು ಅಲ್ಲಿ ಜಮಾವಣೆ ಆಗಿದಂತ ಹೊತ್ತಿನಲ್ಲಿ ಇಲ್ಲೊಂದು ಹೈಡ್ರಾಮಾ ನಡೆಯುತ್ತೆ ಅನ್ನುವಂತ ಮುನ್ಸೂಚನೆ ಸಿಕ್ಕಿತ್ತು. ಆ ಲೆಕ್ಕಾಚಾರಗಳು ಸ್ವಲ್ಪವೂ ಕೂಡ ತಲೆ ಕೆಳಗಾಗ್ಲಿಲ್ಲ. ಏನ್ ನಿರೀಕ್ಷೆಗಳು ಇತ್ತು ಅಥವಾ ಈ ಮಿತಿಯನ್ನ ದಾಟಿ ಹೋಗ್ಲಿಕ್ಕಿಲ್ಲ ಅನ್ನುವಂತ ವಿಚಾರ ಕೂಡ ಮಂಗಳೂರು ರಾಜಕಾರಣದಲ್ಲಿ ಇದ್ದಿದ್ದು. ಆದ್ರೆ ಇವತ್ತು ಕೈ ಕಾರ್ಯಕರ್ತರು ಆ ಲಿಮಿಟ್ ಅನ್ನ ಕೂಡ ಮೀರಿ ಒಂದು ಅರ್ಥದಲ್ಲಿ ವೇಣುಗೋಪಾಲ್ ಅವರಿಗೆ ಒಂದು ಇರಿಸು ಮುರಿಸು ಆಗುವ ರೀತಿಯಲ್ಲಿ ಅವರು ಏರ್ಪೋರ್ಟ್ ಇಂದ ಅವರ ವಾಹನಕ್ಕೆ ಹೋಗೋದಕ್ಕೂ ಕೂಡ ತಡಕಾಡಬೇಕಾಯಿತು. ಆ ರೀತಿಯಲ್ಲಿ DK ಶಿವಕುಮಾರೇ ಸಿಎಂ ಆಗ್ಬೇಕು ಅನ್ನುವಂತ ರೀತಿಯಲ್ಲಿ ಜಯಘೋಷಗಳನ್ನೆಲ್ಲ ಕೂಗಲಾಗಿತ್ತು. ಹಾಗಾಗಿ ಅವರು ಕೂಡ ಇದನ್ನ ಬಹಳ ಗಂಭೀರವಾಗಿ ಸ್ವೀಕಾರ ಮಾಡಿದ ರೀತಿಯಲ್ಲಿ ಇದೆ. ಆ ಬಳಿಕವೂ ಕೂಡ ಸಿದ್ದರಾಮಯ್ಯನವರ ಆಗಮನವಾಗುತ್ತೆ. ಅಲ್ಲಿ ಸಿದ್ದರಾಮಯ್ಯನ ಪರವಾದ ಬೆಂಬಲಿಗರು ಕೂಡ ನಾವೇನ್ ಕಮ್ಮಿ ಇಲ್ಲ ಅನ್ನುವಂತ ರೀತಿಯಲ್ಲಿ ಪೂರ್ಣಾವಧಿ ಸಿಎಂ ಸಿದ್ದರಾಮಯ್ಯನವರೇ ಅನ್ನುವಂತ ರೀತಿಯಲ್ಲೂ ಕೂಡ ಟಾಂಗ್ ಕೊಡುವಂತ ಬೆಳವಣಿಗೆಗಳು ಕೂಡ ನಡೆದಿದೆ.
Okay
ಹಾಗಾಗಿ ಆ ಬಳಿಕ ಒಂದು 15 ನಿಮಿಷದ ಮೀಟಿಂಗ್ ಕಾವೇರಿ ಗೆಸ್ಟ್ ಹೌಸ್ ನಡೆದು ಅವರು ಸಮಾವೇಶಕ್ಕೆ ಹೋಗಿದ್ದಾರೆ. ಸೊ ಈಗಾಗಲೇ ಮತ್ತೆ ಅವರು ಕಾವೇರಿ ಗೆಸ್ಟ್ ಹೌಸ್ಗೆ ಬಂದು ಇಲ್ಲಿ ಊಟವನ್ನ ಸವಿದು ಆ ಬಳಿಕ ಈ ಮೀಟಿಂಗ್, ಹೈ ವೋಲ್ಟೇಜ್ ಮೀಟಿಂಗ್ ನಡೀಲಿಕ್ಕಿರುವಂತದ್ದು. ರಮಾಕಾಂತ್, ಅದಕ್ಕೆ ಬೇಕಾದಂತ ತಯಾರಿಗಳು ಮತ್ತು ಒಂದು ವಿಶೇಷ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಗೇಟ್ ಒಳಗಡೆ ಯಾವುದೇ ರೀತಿ ಕಾರ್ಯಕರ್ತರು ಅಥವಾ ಇನ್ನಿತರರು ಎಂಟ್ರಿ ಇಲ್ಲ ಅವರಿಗೆ, ಎಲ್ರಿಗೂ ಕೂಡ ನೋ ಎಂಟ್ರಿ. ಕೇವಲ ಸಚಿವರು, ಮುಖ್ಯಮಂತ್ರಿ ಮತ್ತು ವೇಣುಗೋಪಾಲ್ ಅವರು ಇವತ್ತಿನ ಈ ಒಂದು ಲಂಚ್ ಮೀಟಿಂಗ್ ಅಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ.
okay, thank you Aditya.
ಅಭಿಮಾನಿಗಳು DK DK ಅಂತ ಘೋಷಣೆ ಮಾಡಿದ್ದಾರೆ ಸರ್. ಮುಂದಿನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು.
ಯಾರು ಮುತ್ತಿಗೆ ಹಾಕಿರೋದಿಲ್ಲ, ಅಭಿಮಾನದಿಂದ ಕೂಗಿರ್ಬೋದು ಅಷ್ಟೇ.
DK ಅಭಿಮಾನಿಗಳು DK DK ಅಂತ ಘೋಷಣೆ ಮಾಡಿದ್ದಾರೆ ಸರ್. ಮುಂದಿನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು.
ಯಾರು ಮುತ್ತಿಗೆ ಹಾಕಿರೋದಿಲ್ಲ, ಅಭಿಮಾನದಿಂದ.